ಭ್ರಷ್ಟಾಚಾರ ನಡೆದಿದೆ ಅಂತ ಏಕೆಂದು ಹೇಳ್ತಾರಲ್ಲ, ಇವತ್ತಿನ ವಿನಾಕಾರಣ ತಿಮ್ಮಾಪುರವ್ರನ್ನು ಕುಗ್ಗಿಸುವಂಥ ಹುನ್ನಾರ ಇದೊಂದು ಷಡ್ಯಂತ್ರ ಇದು. ಯಾವಾಗ ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀವಿ ಅಂತ ಕೇಳಿಂದ ಬರ್ತೈತಲ್ಲ, ಆ ಟೈಮ್ ತಿಮ್ಮಾಪುರ ಅವ್ರ ಮ್ಯಾಗ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ. ಭ್ರಷ್ಟಾಚಾರ ನಡೆದಿದೆ, ಲಂಚ ಪಡೆದಿದ್ದಾರೆ, ಲೈಸೆನ್ಸ್ನಲ್ಲಿ ದುಡ್ಡು ಹೊಡೆದಿದ್ದಾರೆ, ಇಲಾಖೆಯನ್ನು ಹಾಳು ಮಾಡಿದ್ದಾರೆ ಅಂತ ಏಕಂದ ಹೇಳ್ತಾ ಇದ್ದಾರಲ್ಲ, ಇದು ಎಲ್ಲ ಸತ್ಯಕ್ಕೆ ದೂರವಾದಂಥ ಒಂದು ಸಂಗತಿ. ಇವತ್ತಿನ ದಿವಸ ನಾವು ಹೇಳ್ಬೇಕಂತಂದ್ರೆ ತಿಮ್ಮಾಪುರ ಅವರು ಈ ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳನ್ನು ಇವರು ತಂದಿದ್ದಾರೆ ಮತ್ತು ಈ ಕರ್ನಾಟಕ ರಾಜ್ಯದ ಜನತೆಗೆ ಲೈಸೆನ್ಸ್ ದಾರಿಗೆ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇವತ್ತು ಇವತ್ತಿನ ದಿವಸ ಒಂದು ಲೈಸೆನ್ಸ್ ಒಂದು ಟೇಬಲ್ಗೆ ಹಾದಬೇಕಾಯ್ತಂತಂದ್ರೆ ಹದಿನೆಂಟು ಟೇಬಲ್ ಕಡೆ ಹೋಗ್ಬೇಕಾಯ್ತು ಒಂದು ಫೈಲ್. ಇವತ್ತಿನ ದಿವಸ ನೇರವಾಗಿ ಡಿ ಸಿ ಮುಖಾಂತರ, ಡೈರೆಕ್ಟ್ ಎಕ್ಸೈಸ್ ಕಮಿಷನರ್ ಮುಖಾಂತರ ಇವತ್ತು ಲೈಸೆನ್ಸ್ ಪಡೆಯುವಂಥ ಒಂದು ನೇರ ನೇರ ಕೆಲಸ ಮಾಡಿದವರು ಯಾರಂತಂದ್ರೆ ತಿಮ್ಮಾಪುರ ಅವರು. ತಿಮ್ಮಾಪುರ ಅವ್ರನ್ನ ಒಂದು ಹತ್ತಿಕ್ಕೂ ಸಲುವಾಗಿ ಇವತ್ತಿನ ದಿವಸ ಒಂದು ಷಡ್ಯಂತ್ರ ನಡೆದಿದೆ. ಯಾವಾಗ ಸಚಿವ ಸಂಪುಟ ವಿಸ್ತರಣೆ ಮಾಡ್ಬೇಕಂತಲ್ಲ, ಆ ಟೈಮ್ದಾಗ ತಿಮ್ಮಾಪುರ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸ್ತದ್ರೆ. ಇದು
ಒಬ್ಬರು ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ ಸರ್ ಸಚಿವರ ಮೇಲೆ ಮತ್ತು ಅವ್ರ ಸುಪುತ್ರರ ಮೇಲೆ.
ಈಗ ಲಕ್ಷ್ಮೀನಾರಾಯಣ ನಾವು ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಲಕ್ಷ್ಮೀನಾರಾಯಣ ಯಾರು? ಒಬ್ಬ ರೌಡಿ ಶೀಟರ್ ಅವ. ಈ ಹಿಂದೆ ಚಿಕ್ಕಬಳ್ಳಾಪುರ ಮೇಲೆ ಒಂದು ಓಂಕಾರ ಮಠದ ಸ್ವಾಮೀಜಿ ಮ್ಯಾಗ ಒಂದು ಹಲ್ಲೆ ಮಾಡಿ ಅವ್ರ ಮೇಲೆ ಜೀವ ಬೆದರಿಕೆ ಹಾಕಿ ಆ ಒಂದು ಆಸ್ತಿ, ಮಠದ ಆಸ್ತಿ ಎಲ್ಲ ಪಟಾಯಿಸುವಂತ ಒಬ್ಬ ಕದಿಮಾವ ಲಕ್ಷ್ಮೀನಾರಾಯಣ ಅನ್ನವ. ಅವ ಇವತ್ತು ನೀವು ಸಚಿವರ ಮೇಲೆ ಆರೋಪ ಮಾಡ್ತಾನಂತ, ಏನು ಆರೋಪ ಇದೆ ಅವನ ಹತ್ರ? ಏನು ಸಾಕ್ಷಿ ಪುರಾವೆ ಇದೆ ಅವನ ಹತ್ರ? ಇಲ್ಲ ಸ ಇಲ್ಲ ಸಲ್ಲದ ಒಂದು ಒಂದು ಷಡ್ಯಂತ್ರಕ್ಕೆ ಒಳಗಾಗಿ ಇವತ್ತಿನ ದಿವಸ ಆ ಕಾಣದ ಕೈಗಳ ಅವರಿಂದ ಒಂದು ಕೆಲಸ ಮಾಡ್ತಾ ಇದ್ದಾವ ಅಂತ ಟಾರ್ಗೆಟ್ ಅಂತ ತಿಮ್ಮಾಪುರ ಅವರೊಬ್ಬ ಶೋಷಿತ ಸಮುದಾಯದ ಒಬ್ಬ ನಾಯಕ ಅವ, ದಲಿತ ಹಿಂದುಳಿದ ನಾಯಕ ಅವ ತಿಮ್ಮಾಪುರ ಅವರು.
ಯಾರೋ ಹೇಳಿದ್ರು ಅಂತ ಸರ್. ಯಾಕೆ ಅವ್ರನ್ನ ಟಾರ್ಗೆಟ್ ಮಾಡಕತ್ತಾರಂತ?
ತಿಮ್ಮಾಪುರ ಅವರು ಅಂತಂದ್ರೆ ಕೆಳವರ್ಗದಿಂದ ಇವತ್ತಿನ ದಿವಸ ಮೇಲ್ವರ್ಗ ತನ ಬೆಳೆದಂತ ಒಬ್ಬ ವ್ಯಕ್ತಿ ಅವ. ಅಂಥವ್ರನ್ನ ಇವತ್ತಿನ ದಿವಸ ಹತ್ತಿಕ್ಕೂ ಸಲುವಾಗಿ ತಿಮ್ಮಾಪುರ ಅವರನ್ನ ಮಟ್ಟ ಹಾಕ್ಬೇಕು ಅನ್ನೋ ಒಂದು ಒಂದು ದುರುದ್ದೇಶದಿಂದ ಇವತ್ತಿನ ದಿವಸ ಅವ್ರ ಮೇಲೆ ಇನ್ನು ಆರೋಪ ಮಾಡಕತ್ತಾರ. ಈ ಆರೋಪವನ್ನು ನಾವೆಲ್ಲ ನಮ್ಮ ಸಮುದಾಯದ ನಾಯಕರು ನಾವೆಲ್ಲರೂ ಖಂಡಿಸ್ತೀವಿ. ನಾಳೆ ಈ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಸೋಮವಾರ ದಿವಸ ನಡೀತಕ್ಕಂಥ ಒಂದು ರ್ಯಾಲಿಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ನಾವೆಲ್ಲರೂ ಭಾಗವಹಿಸ್ತೀವಿ. ಭಾಗ ತಿಮ್ಮಾಪುರ ಅವರಿಗೆ ಒಂದು ಬೆನ್ನೆಲುಬಾಗಿ ನಾವೆಲ್ಲ ನಿಂದಿರ್ತೀವಿ. ರಾಜ್ಯ ಸರ್ಕಾರಕ್ಕೂ ನಾವು ಒಂದು ಸಂದೇಶವನ್ನು ನಾವು ಇವತ್ತು ಕೊಡ್ತಾ ಇದ್ದೀವಿ. ತಿಮ್ಮಾಪುರ ಪರವಾಗಿ ನಾವು ಇರ್ತೀವಿ. ತಿಮ್ಮಾಪುರ ಮೇಲೆ ಮಾಡ್ತಕ್ಕಂಥ ಕೆಲವೊಂದು ದುಷ್ಕರ್ಮಿಗಳು ದುರುದ್ದೇಶ ಇಟ್ಕೊಂಡ್ ಕಾರಣದ ಇವತ್ತಿನ ದಿವಸ ಆರೋಪ ಏನು ಮಾಡ್ತಾರಲ್ಲ, ಅಂಥವ್ರಿಗೆ ನಾವು ಪಾಠವನ್ನು ಮುಂದೆ ನಾವು ಕಲಿಸ್ತೀವಿ ಅಂತ ಇವತ್ತಿನ ದಿವಸ ನಾವು ಹೇಳ್ತಾ ಇದ್ದೀವಿ.
ಆ ಆಡಿಯೋದಲ್ಲಿ ಕೇವಲ ತಿಮ್ಮಾಪುರ ಅವರ ಹೆಸರು ಬಂದಿದೆ ಅಂತ ಹೇಳಿ ತಿಮ್ಮಾಪುರ ಅವ್ರ ವಿರುದ್ಧ ದೂರು ದಾಖಲಿಸಿದ್ದಾರೆ.
ತಿಮ್ಮಾಪುರ ಅವ್ರ ಮೇಲೆ ದೂರ ಎಲ್ಲಿ ಬಂದಿದೆ? ತಿಮ್ಮಾಪುರ ಅವ್ರ ದೂರ ಅವ್ರು ಮಾತಾಡಿದ್ರ ಅವ್ರ ಧ್ವನಿ ಇತ್ತಂತಂದ್ರ ಕೊಳ್ಳಿ, ತನಿಖೆ ಆಗ್ಲಿ ಅದು.
ಹಾ,
ತಿಮ್ಮಾಪುರ ಅವ್ರು ಮಾತಾಡೋರು ಇಲ್ಲ ಸಲ್ಲದ ಆರೋಪ ಮಾಡ್ತಾರಲ್ಲ ಅದು ತಿಮ್ಮ ಹಾ ಯಾರೋ ಹೇಳ್ತಾರಂತ ಹೇಳ್ಕಂದ ಇವ್ರು ದೂರ ಕೊಡ್ತಾರ.
ಯಾರೋ ಹೇಳ್ತಾರ ಅಂತ.
ಇವ್ರಿಗೆ ನೈತಿಕತೆ ಏನಿದೆ? ಏ ಯಾವ ಉದ್ದೇಶದಿಂದ ಇವ್ರು ಕೊಡ್ತಾರ? ದುರುದ್ದೇಶದಿಂದ ಇವತ್ತಿನ ತಿಮ್ಮಾಪುರ ಅವ್ರ ಮೇಲೆ ಆರೋಪ ಮಾಡ್ತಂದ್ರ ಇದನ್ನು ನಾವು ಸಹಿಸುವುದಿಲ್ಲ.
ತಿಮ್ಮಾಪುರ ವಿರುದ್ಧ ಏನು ಅವ್ರ ಏನು ಆರೋಪ ಬಂದಿತ್ತಲ್ಲ, ಅದ್ರ ಹಿಂದೆ ಏನು ಷಡ್ಯಂತ್ರ ನಡೆದಿತ್ತು, ನೀವೇನು ಮಾಡಾಕತ್ತೀರಿ ಪ್ರತಿಭಟನೆ ವಿಚಾರ?
ಉದ್ದೇಶ.
ತಿಮ್ಮಾಪುರ ಅವ್ರ ಮೇಲೆ ಅಬಕಾರಿ ಇಲಾಖೆ ಒಳಗ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ತಾರೆ. ಈ ಹಿಂದೇನೂ ಅವ್ರ ಮೇಲೆ ಆರೋಪ ಮಾಡಿದ್ರು, ಈಗೂ ಆರೋಪ ಮಾಡಲಿಕ್ಕತ್ತಿದ್ದಾರೆ. ತಿಮ್ಮಾಪುರ ಅವ್ರ ಮೇಗ ಪದೇ ಪದೇ ಆರೋಪ ಮಾಡ್ತಾ ಇದ್ದಾರಲ್ಲ, ತಿಮ್ಮಾಪುರ ಅವ್ರನ್ನ ಒಂದು ಹತ್ತಿಕ್ಕುವಂತ ಒಂದು ಹುನ್ನಾರ, ತಿಮ್ಮಾಪುರ ಅವ್ರನ್ನೊಂದು ಆ ಕೆಳಗುಂದಿಸುವಂತ ಒಂದು ಷಡ್ಯಂತ್ರ ನಡೆದೈತಿ. ಪದೇ ಪದೇ ತಿಮ್ಮಾಪುರ ಅವ್ರ ಮ್ಯಾಗ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ನಡೆದಿದೆ ಅಂತ ಹೇಳ್ತಾ ಇದ್ದಾರಲ್ಲ ಇವರು. ತಿಮ್ಮಾಪುರ ಅವ್ರ ಮ್ಯಾಗ ಭ್ರಷ್ಟಾಚಾರ ಇದೆ ಅನ್ಲಿಕ್ಕೆ ಇವ್ರ ಹತ್ರ ಸಾಕ್ಷಿ ಪುರಾವೆ ಏನಿದೆ? ಏನಿದೆ ಇವ್ರ ಹತ್ರ ಆಧಾರ? ತಿಮ್ಮಾಪುರ ಅವರು ಒಬ್ಬ ದಲಿತ ಸಮುದಾಯದ ಕೆಳವರ್ಗದಿಂದ ಬಂದಂತ ಒಬ್ಬ ನಾಯಕ ಅವ ತಿಮ್ಮಾಪುರ ಅವರು. ಎಲ್ಲ ಈ ರಾಜ್ಯದೊಳಗ ಈ ಇಲಾಖೆಯಲ್ಲಿ ಆಡಳಿತ ವ್ಯವಸ್ಥೆಯನ್ನೇ ಬದಲಾವಣೆಗೆ ತಂದವ್ರು ಯಾರಂತಂತಂದ್ರ ತಿಮ್ಮಾಪುರ ಅವರು, ಆರ್ ಬಿ ತಿಮ್ಮಾಪುರ ಅವರು. ಇಂಥವ್ರ ಮೇಲೆ ಮತ್ತೆ ಈಗ ಆರೋಪ ಇಲ್ಲ ಸಲ್ಲದ ಆರೋಪ ಮಾಡ್ತಾರಂತಂತಂದ್ರೆ ಇದ್ರ ಹಿಂದೆ ಒಂದು ಷಡ್ಯಂತ್ರ ಇದೆ. ವಿಧಾನಸೌಧದ ಒಳಗಡೆನೂ ಆರೋಪ ಮಾಡ್ತಾರ, ವಿಧಾನಸೌಧ ಹೊರಗಡೆನೂ ಆರೋಪ ಮಾಡ್ತಾರ. ತಿಮ್ಮಾಪುರ ಅವರ ಆರೋಪ ಮಾಡ್ಯಾರ ಅನ್ನಕ್ಕೆ ಇವ್ರ ಹತ್ರ ಏನ್ ಆಧಾರ ಇದೆ? ರಾಹುಲ್ ಗಾಂಧಿ ಹತ್ರ ಕಳಿಸ್ತೀನಿ ಅಂತ ಹೇಳ್ತಾರ, ಏನ್ ಆಧಾರ ಬೇಕಲ್ಲ? ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳೇ ತಿಮ್ಮಾಪುರ ಅವ್ರ ಮೇಲೆ ಆರೋಪ ನಿರಾಧಾರವಾಗಿದ್ದು ಆರೋಪ ಸತ್ಯಕ್ಕೆ ದೂರ ಇದೆ, ತಿಮ್ಮಾಪುರ ಅವ್ರ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಮುಖ್ಯಮಂತ್ರಿಗಳೇ ಹೇಳಿದಾಗ ಈಗ ತಿಮ್ಮಾಪುರ ಅವ್ರ ಮೇಲೆ ಇವ್ರು ಆರೋಪ ಮಾಡುವಂತ ಇವ್ರಿಗೆ ಏನ್ ನೈತಿಕ ಹೊಣೆ ಇದೆ, ನೈತಿಕತೆ ಇದೆ ತಿಮ್ಮಾಪುರ ಅವ್ರ ಹತ್ರ ಮೇಲೆ ಆರೋಪ ಮಾಡುವಂತ ಏನ್ ಹೊಣೆ ನೈತಿಕತೆ ಇದೆ ಅವ್ರ? ಈ ಹಿಂದೆ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ, ತಿಮ್ಮಾಪುರ ಅವ್ರು ಏಳ್ನೂರು ಕೋಟಿ ರೂಪಾಯಿ ಹಗರಣ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳೇ ಆರೋಪ ಮಾಡಿದ್ರು ಮಹಾರಾಷ್ಟ್ರ ಎಲೆಕ್ಷನ್ ಚುನಾವಣೆಯಲ್ಲಿ. ತಿಮ್ಮಾಪುರ ಏಳ್ನೂರು ಕೋಟಿ ಮಾಡಿದ್ರ ಆರೋಪ ಮಾಡ್ಯಾರ ಲೆಕ್ಕ ಇವ್ರ ಹತ್ರ ಆಧಾರ ಏನಿದೆ?
ಏನು ಏನು ತನ್ ತನಿಖೆ ಒಳಗೆ ಸಿಕ್ಕಂದಿರಾ? ಏನು ಆಡಿಯೋ ವಿಡಿಯೋ ಇದೆ? ಏನಿದೆ ಇವ್ರ ಹತ್ರ ಮಾತಾಡಿದ್ದ ಏನಿದೆ?
ಈಗ ಈಗ ನಿಮ್ಮ ನಡೆ ಏನು ಸರ್ ಮುಂದಿನ?
ನಮ್ಮ ನಡೆ ತಿಮ್ಮಾಪುರ ಅವರು ನಿರಾಧಾರ ಆರೋಪಕ್ಕೆ ಇವ್ರ ಮೇಲೆ ಸತ್ಯಕ್ಕೆ ದೂರವಾದಂಥ ಒಂದು ಸಂಗತಿ ಇದು. ಆರೋಪ ಏನೂ ಇಲ್ಲ. ಪದೇ ಪದೇ ನಮ್ಮ ಸಮುದಾಯದ ನಾಯಕ ತಿಮ್ಮಾಪುರ ಅವರು ಅವ್ರನ್ನ ಕೆಳಗುಂದಿಸಬೇಕು, ಅವರನ್ನು ಹತ್ತಿಕ್ಕುವಂಥ ಒಂದು ಷಡ್ಯಂತ್ರ ನಡೀತಿ. ಇದನ್ನು ನಮ್ಮ ಸಮುದಾಯ ಎಂದೂ ಇದನ್ನು ಸಹಿಸಿಕೊಳ್ಳೋದಿಲ್ಲ. ಯಾಕೆ ಷಡ್ಯಂತ್ರ ಮಾಡಿದವರು ಯಾರಂತಂತಂದ್ರೆ ಈ ಹಿಂದೆ ಈ ಪದಾಧಿಕಾರಿಗಳು ಮಾಡಿದ್ರು.
ಷಡ್ಯಂತ್ರ ಯಾರು ಮಾಡಿದಾರೆ?
ವಿಧಾನಸೌಧದೊಳಗೆ ಈ ಬಿಜೆಪಿ ಪಕ್ಷದ ತಿಮ್ಮಾಪುರ ರಾಜೀನಾಮೆ ಕೊಡ್ಬೇಕಂತ ಅವ್ರ ಹತ್ರ ಧರಣಿ ಮಾಡಿದ್ರಲ್ಲ ಬಿಜೆಪಿ ಅವರು, ತಮ್ಮ ಅಗಲ್ನಾಗ ನೊಣ ಬಿದ್ದೈತಿ ಅದನ್ನ ತೆಗೆದಾಕನ್ನ ಮಂದಿ ಅಗಲಾಗ ಬಿದ್ದದ್ದು ಯಾಕೆ ತೆಗೆದಾಕ್ತಾರ ಅವರೆಲ್ಲ?
ಈಗ ಮುಂದೇನು ಪ್ರತಿಭಟನೆ ಸರ್, ಬೃಹತ್ ಪ್ರತಿಭಟನೆ ಸರ್?
ಮುಂದೆ ನೋಡಿ ಸರ್, ನಮ್ಮ ಸಮುದಾಯದ ನಾಯಕರ ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕಂತ ಹೇಳ್ಕೊಂಡು ಎಲ್ಲರೂ ನಾಳೆ ಸೋಮವಾರ ದಿವಸ ಎಲ್ಲರೂ ಫ್ರೀಡಂ ಪಾರ್ಕ್ನಲ್ಲಿ ಕೂಡಿದ್ದಾರೆ. ನಾವು ನಮ್ಮ ಜಿಲ್ಲೆಯಿಂದ ಎಲ್ಲ ತಾಲೂಕುಗಳಿಂದ ಎಲ್ಲ ಮುಖಂಡರುಗಳು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ತಿಮ್ಮಾಪುರ ಅವ್ರ ಮೇಲೆ ಆರೋಪ ಮಾಡಿದ್ದಕ್ಕೆ ನಾವು ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ತಿಮ್ಮಾಪುರ ಅವರು ಒಬ್ಬ ಈಗ ಆಡಳಿತ ವ್ಯವಸ್ಥೆ ಇದೆ, ಸಿ ಎಲ್ ಸೆವೆನ್ ಒಂದು ಲೈಸೆನ್ಸ್ ಪಡಿಬೇಕಾಗಿತ್ತು ಅಂತಂತಂದ್ರೆ ಹದಿನೆಂಟು ಟೇಬಲ್ಗಳಿಗೆ ಆ ಒಂದು ಫೈಲ್ ಹೋಗ್ತಾ ಇತ್ತು. ಈಗ ನೇರವಾಗಿ ಡಿ ಸಿ ಮುಖಾಂತರ ಕಮಿಷನರ್ಗೆ ಹೋಗುವಂಥ ಒಂದು ವ್ಯವಸ್ಥೆ ಮಾಡಿದವರು ಅಂತಂದ್ರೆ ತಿಮ್ಮಾಪುರ ಅವರು.
ಹ್ಮ್.
ಈಗ ಒಂದು ಲೈಸೆನ್ಸ್ ಪಡಿಬೇಕಾಯ್ತು ಅಂದ್ರೆ ಅಂಗಡಿಕಾರರಿಂದ ಅಂಗಡಿಕಾರಕರಿಂದ ಲಂಚದ ಆರೋಪ ಇವ್ರು ಹೊರಿಸಿದ್ದಾರೆ. ಯಾವ ಅಂಗಡಿಕಾರರು ಕೊಟ್ಟಾರ, ಯಾವ ಲೈಸೆನ್ಸ್ ಹೋಲ್ಡರ್ ಕೊಟ್ಟಾರ? ಇದನ್ನು ಕೇಳಲಿಕ್ಕೆ ತಿಮ್ಮಾಪುರ ಅವ್ರದ್ದು ಏನಾರ ಧ್ವನಿವರ್ಧಕ ಇದೆ ಇವ್ರ ಹತ್ರ? ಏನು ಮಾತಾಡಿದ್ದು ಏನಾರ ಸಾಕ್ಷಿ ಪುರಾವೆ ಇದೆಯಾ? ಸುಮ್ಮನೆ ವಿನಾಕಾರಣ ಸತ್ಯಕ್ಕೆ ದೂರವಾಗಿದ್ದು ಎಲ್ಲ ಅವ್ರ ಮೇಲೆ ಆರೋಪ ಮಾಡಿದ್ದು. ಇದನ್ನೆಲ್ಲ ನಾವೆಲ್ಲ ನಮ್ಮ ಸಮುದಾಯದ ನಾಯಕರು ನಾವೆಲ್ಲರೂ ಕೂಡಿ ಕನ್ನಡ ಖಂಡನೆ ಮಾಡ್ತೀವಿ. ನಾಳೆ ನಡೀತಕ್ಕಂಥ ಫ್ರೀಡಂ ಪಾರ್ಕ್ನ ಹೋರಾಟದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲ ಮುಖಂಡರುಗಳು ನಾವೆಲ್ಲ ಹೋಗಿ ನಾವು ಪಾಲ್ಗೊಳ್ತೀವಿ. ತಿಮ್ಮಾಪುರ ಅವರಿಗೆ ನಾವು ಅವ್ರಿಗೆ ಕೈ ಬಲಪಡಿಸೋಳಕ್ಕೆ, ಅವ್ರಿಗೆ ನಾವು ಶಕ್ತಿ ಹೆಚ್ಚಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಸಮಾಜ ವತಿಯಿಂದ ನಾವೆಲ್ಲರೂ ಅಲ್ಲಿ ಪಾಲ್ಗೊಳ್ತೀವಿ ಅಂತ ನಾನು
Thank you for tuning in to Bhima Hejje News.